ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ, ನೀನು ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ಗುರ್ಸಟಿ ನೀನು, ಲೋಪರ್ ಗುರ್ಸಟಿ. ಹಾ, ನಾಟಕ ಆಡ್ಕೊಂಡು ನಾಟಕ ಆಡ್ಕೊಂಡು ನನ್ನ.
ನೋಡಿ ಅವ್ವ, ತಪ್ಪು ತಿಳ್ಕೊಬೇಡಿ. ನೋಡಿ, ನಾವು ಆ ಥರ ಅಲ್ಲ. ನೋಡಿ, ಇವ್ರ ಮನೆ ಪಕ್ಕದಲ್ಲಿ ನಮ್ಮ ಮನೆ ಇದ್ದಿದ್ದು, ನೋಡಕ್ಕೆ ಅಂತ ಬಂದೆ, ಹುಷಾರಿರ್ಲಿಲ್ವಲ್ಲ ಅದಕ್ಕೆ.
ಅತ್ತೆ ಅತ್ತೆ, ನಿಜಕ್ಕೂ ಅವನಿಗೂ ನನಗೂ ಏನು ಸಂಬಂಧ ಇಲ್ಲ ಕಣತೆ. ನಮ್ಮ ಮನೆ ಪಕ್ಕದನು ಹುಷಾರಿದ್ದಿತ್ತಿವಲ್ಲ, ಅದಕ್ಕೆ ನೋಡಕ್ಕೆ ಅಂತ ಬಂದವನೆ ಕಣತೆ.
ನಿನ್ ದುಂಡು ಬೆಂಕಿ ಕ ಮುಚ್ಚೆ ಬಾಯಿ ಸಾಕು. ನಾಟಕ ಆಡ್ಬೇಡ, ನಾಟಕವ ನೀನು. ನಿನ್ನ ನಾಟಕಕ್ಕೆ ಇಷ್ಟ್ ಬೆಂಕಿ ಕಂದಾರು ಅಲ್ಲ, ನಾಚಿಕೆ ಮಾನ ಮರೋದಿಲ್ವನೇ ಲೋಪರ್ ಮುಂಡೆ? ಯಾವ ತರ ಬುದ್ಧಿ ಕಲ್ತಿದಿ ನೋಡು. ಇನ್ನೊಂದು ಗಳು ಬೇಡ, ಮನೇಲಿ ಕಡ್ದೋಯ್ತಾರಿ ಕಡ್ದೋಯ್ತಾರಿ ನೀವು. ಏನೋ ಅನ್ಕೊಬಿಟ್ಟಿದೆ ನಿಮ್ನ ಬಾಳ ಒಳ್ಳೆಯವರು, ದೊಡ್ಡ ಬಾರಿಕರು ಅಂತ. ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಕ.
ನೋಡಿ, ನೀವು ತಪ್ಪು ತಿಳ್ಕೊಂಡಿದ್ದೀರಿ. ನೋಡಿ, ನಾವು ಮಾತಾಡ್ದವರೆಲ್ಲ ನಾವು ಏನೇನೋ ಮಾತಾಡ್ತಾ ಇದ್ದೀರಲ್ಲ. ಅಕ್ಕಪಕ್ಕದವ್ರ ಮನೆಯವ್ರ ಮೇಲೆ ಕಷ್ಟ ಸುಖಕ್ಕೆ ಆಗ್ಬೇಕಲ್ವಾ? ಅದಕ್ಕೆ ನೋಡಕ್ಕೆ ಅಂತ ಬಂದಿದ್ದು.
ಅಯ್ಯ, ನನ್ನ ಹಾಟ್ಗಳನ್ನೇ ಒರೆ ಎದ್ದಿ ನಿಮ್ಮ ಅಕ್ಕ ಬೆಂಕಿ ಕಂದಾರು ಇಲ್ಲೇ ಬಂದು ಕುತ್ಕೊಂಡ್ ಬೊಗಳ್ತಾನ ತಿರ್ಗವ ಹೊಡಿತೀನಿ ಬರ್ಲಲ್ಲಿ ಕಿತ್ತಗಂಗೆ.
ಅತ್ತೆ ಅತ್ತೆ, ನಿಜಕ್ಕೂ ನನಗೂ ಅವನಿಗೂ ಏನು ಸಂಬಂಧ ಇಲ್ಲ ಕಣತೆ, ನೀವು ತಪ್ಪು ತಿಳ್ಕೋಬೇಡಿ.
ಏನೇ ತಪ್ಪು ತಿಳ್ಕೊಬಾರ್ದು? ಏನ್ ತಪ್ಪು ತಿಳ್ಕೊಬಾರ್ದು? ಮಾನ ಮರೋದಿಲ್ಲ ನಿಮ್ಗೆ? ಮಾನ ಮರೋದಿಲ್ಲ ಹೇಳು. ನಿನ್ ಸಣ್ಣ ಬಾಯಲ್ಲಿ ಮುಣ್ಣಾಕಂದಾರು ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನಿನ್ನ ಏನೋ ಅನ್ಕೊಬಿಟ್ಟಿದೆ ನಿನ್ನ ದೊಡ್ಡ ಬಾರಿಕೆ ಅಂತ. ಈಗ ಗೊತ್ತಾಗ್ತದೆ ನಿನ್ ಯೋಗ್ಯತೆ ಏನು ಅಂತ. ನಿನ್ ಸಣ್ಣ ಬಾಯಲ್ಲಿ ಮುಣ್ಣಾಕಂದಾರು ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿನ ನೀನು. ನಾಚಿಕೆ ಮಾನ ಮರ್ವದಿ ಏನಾರು ಇದ್ದದ ನಿಂಗೆ? ಏನು ಇಲ್ದೋದ್ಕೆ ಆಡ ನೀನು ತೊಡಗಲಿ ಗಳ್ಗೊರ್ಬೇಡಿ. ಎಲ್ಲ ಅವಳು ನಿಮ್ಮವ್ವ ಎಲ್ಲ? ಅದಕ್ಕೆ ಅದಕ್ಕೆ ಏನದ್ಕೆ ಏನು ಏನು ಏನ್ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ? ನಮ್ಮ ಮಾನ ಮರೋದಿ ಕಳಿಬೇಕು ಅನ್ಕೊಂಡಿದ್ದೀರಿ? ಅವನ್ ಕೂಡ ಕೂತಿದ್ದೀರಿ ಅವನು ಮಗಳವೇ. ನಿಮ್ಮ ಮಾನಕ್ಕೆ ಇಷ್ಟು ಬೆಂಕಿ ಅದಕ್ಕೆ ನಾಟಕ ಆಡ್ತಿದ್ರೆ ನಾನು ಎಲ್ಲ ಕೇಳ್ಸ್ಕೊಂಡೆ. ಆ ಡಾಕ್ಟರ್ ಹೇಳಿಲ್ಲ, ಡಾಕ್ಟರ್ ಕೈಲಿ ಹೇಳಿಸ್ತೆ ಅನ್ಕೊಂಡಿದ್ದೆ. ಎಲ್ಲನೂ ನನ್ನ ಕೈಲಿ ನಾನು ಸೇವೆ ಮಾಡ್ಕೊಳಕ್ಕೆ, ನನ್ನ ಕೈಲಿ ದುಡ್ಡು ಕಾಸು ಕಿತ್ಕೊಳಕ್ಕೆ ನಾಟಕ ಆಡ್ತಿದ್ರಿ ನಾಟಕ. ನಾನೇನೋ ಓಲಿ ನನ್ನ ತಮ್ಮನ ಮಗಳು, ಅಯ್ಯೋ ಗೊತ್ತೋ ಗೊತ್ತಿಲ್ದರೆ ಮದುವೆ ಮಾಡ್ಕೊಬಿಟ್ಟೆ ನನ್ನ ಮಗನಿಗೆ. ನನ್ನ ಅನ್ಯಾಯ ಮಾಡ್ಬೇಡ್ದು ನನ್ನ ತಮ್ಮನ ಮಗಳಿಗೆ ಅಂತ ನಾನು ಎಲ್ಲ ಸಹಿಸ್ಕೊಂಡು ಸಹಿಸ್ಕೊಂಡ್ ಬರ್ತೇವ್ರಲ್ಲ. ಅದಕ್ಕೆ ಅದಕ್ಕೆ ಗಾಡಿನ ಗುರ್ಸಟ್ಟಿರ ಲೋಪರ್ ಮುಡ್ಯಾರ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರಿ ನಮ್ಮ ಮನೆ ಹಾಳು ಮಾಡ್ಬೇಕು ಅಂತ? ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಮನೆ ಬಿಟ್ಟು ಹೋದ್ರೆ ಸರಿ ನೀನು, ಇಲ್ಲ ಅಂದ್ರೆ ಮಾತ್ರ ಸುಮ್ಮನೆ ಇರಕ್ಕಿಲ್ಲ. ಅದಕ್ಕೆ ಬೇಡ ಕಣದ್ಕೆ, ಬೇಡ. ನನ್ನ ಮಾತ ಕೇಳಿ ನೀವು, ನನ್ನ ಮಾತ ಕೇಳೋದಕ್ಕೆ ಏನೋ ಏನೋ ವಯಸ್ಸು ನಾವು ಹಂಗ ಆಟ ನಾವು ನೀವು ಹಂಗ ಆಡಕತ್ತದಕ್ಕೆ ಹೇಳಿ. ಹ್ಞೂ, ನೀನು ಹೇಗೆ ಬೆಂಕಿ ಕ ತೊಡಗಲ್ ಮುಂಡೆ, ನಾಚಿಕೆ ಕೊಡ ನಿಂಗೆ ಹಿಂಗೆಲ್ಲ ಮಾತಾಡಕ್ಕೆ ನಿಂಗೆ. ಸಣ್ಣ ಎತ್ತಿ ಬಾಯಿ ಮುಣಾಕಂದ್ರೆ ಓಣೆ ಬಾಯಿ ಮುಚ್ಕೊಂಡು ನಿನ್ನ ಮಗಳು ಕರ್ಕೊಂಡು. ಇನ್ನೊಂದು ಗಳಿಗೆ ಇಲ್ಲಿದ್ರೆ ನೀನು ಸುಮ್ಮನೆ ಬಿಟ್ಕೊಡಕ್ಕಿಲ್ಲ ನಾನು, ತಿಳ್ಕೊಬಿಡು. ಸರಿಯಾದ ಕೆಲಸ ಮಾಡ್ತೀನಿ ನಿನಗೆ. ಓ ಏನು ಓಲಿ ಅಂತ ಸುಮ್ಮನಿರತ್ಕೇನೋ ನಿನ್ನ ಹೇಗೆ ತೆಗಿಷ್ಟು ಬೆಂಕಿ ಕಂದರು. ಹೋಗು ಹೋಗು, ಉದ್ದಾರ ಅದೇ ನೀನು ಲೋಪರ್ ಮುಂಡೆ. ಬಂದು ನನ್ನ ಮನೆನೇ ಹಾಳು ಮಾಡ್ಬಿಟ್ನಲ್ಲೇ, ಗುಡ್ಸಿ ಗುಂಡಂತ್ರ ಮಾಡ್ಬಿಟ್ಟಲ್ಲೇ ನೀನು. ಓಣೆ ಕರ್ದಿ ಕರ್ದೋಗು. ಏನು ಉಗಿತಾರ ಹೋಗೋಳ್ತಾರ ಅನ್ಸ್ತದನ್ನೇ. ಅಲ್ಲಿ ಬಿಟ್ಕೊಂಡು ಕೂತಿದ್ಯಲ್ಲ ನೀನು, ಅಲ್ಲಿ ಬಿಟ್ಕೊಂಡು ಕೂತಿದ್ಯಲ್ಲ. ಉಗಿದ್ರೆ ಹೋಗಲ್ದಂಗ ಅನ್ಸ್ತದ. ಕ್ಯಾಕುಸ್ ಉಗಿತಾರದು ನಿನಗೆ, ನಿನಗೆ ಉಗಿತಿರೋದು ಕಣೆ ನಿನಗೆ. ನಿನ್ನ ಹೋಗಲ್ತಾರ ನಾನು. ನಿನ್ ಬೇವರ್ಸಿ ಬಾಯಲ್ಲಿ ಮುನ್ನಾಕ ಹೋಗೋಣ ಕರ್ದಿ ಗುಡ್ಸಾಟಿರ. ನಿನ್ನ ಗಳಿಗೆ ಬೇಡ ಇಲ್ಲಿ ನೀವು. ಇಲ್ಲೊಂದು ಗಳಿಗಿದ್ರು ನಾನು ಸುಮ್ಮನೆ ಇರಕ್ಕಿಲ್ಲ. ಎಲ್ಲಾರ್ಗೂ ಸೇರಿಸ್ತೀನಿ, ಲಕ್ಷಣ ಸೇರಿಸ್ತೀನಿ, ಪಂಚಾಯತಿಗೆ ಸೇರಿಸ್ಬಿಟ್ಟು ಕತ್ತೆ ಮಾಡ್ಕೊಂಡು ಮೆರವಣಿಗೆ ಮಾಡ್ತೀನಿ ಅಂದ್ರೆ ನನ್ನ ಹೆಸರು ಬುಂಡಮ್ಮ ಅಂತಾನೆ ಅಲ್ಲ, ತಿಳ್ಕೊಬಿಡು.
ಅತ್ತೆ ಅತ್ತೆ, ದೇವ್ರನಿಗೂ ಅವನಿಗೂ ನನಗೂ ಏನು ಸಂಬಂಧ ಇಲ್ಲ ಕಣತ್ತೆ. ನಾನು ಕರೆಯಕ್ ಹೋಗಿದ್ನತ್ತೆ, ಅವನೇ ಬಂದಿರೋದು ಕಣತ್ತೆ.
ಅದಕ್ಕೆ ಅದಕ್ಕೆ ತಪ್ಪು ತಿಳ್ಕೊಬೇಡ ಕಣದ್ಕೆ. ನನ್ನ ಮಗಳು ಅಂತೇಳದಕ್ಕೆ ನಿನ್ ಸೊಸೆ ಅಯ್ಯೋ ಪಕ್ಕದ ಮನೇನಲ್ವಾ ಬಂದ ಒಂದ್ಗಳು ಕುತ್ಕೊಂಡು ಮಾತಾಡ್ತೀನಿ ಅಂದ್ರೆ, ಈಗ ಹೆಣ್ಣು ಗಂಡು ಈಗ ನೀನು ಯಾರು ಕೊಟ್ಟು ಮಾತಾಡಕ್ಕಿಲ್ವಾ? ನೀನು ಮೇ ಸುಮಾರು ಜನ ಕೊಟ್ಟು ಮಾತಾಡ್ತೀಯಪ್ಪ. ಅದಕ್ಕೆ ನಾನು ಯಾವ ಥರ ಅಂದಿದ್ದಾನೆ, ನೀನು ಅವ್ನು ಮಾಡ್ಕೊಂಡಿದ್ದೀ ಅಂತ ಯಾಕತ್ಕೆ ಹಿಂಗೆಲ್ಲ ಮಾತಾಡಿದಿ ನೀವು? ಚಂದ ಹೊತ್ತಿಗೆ ಹಿಂಗೆ ಮಾತಾಡಿದ್ರೆ ಚಂದಿಲ್ಲ ಕಣದ್ಕೆ. ನೀವು ಏನಾರ ಅನ್ಕೊಳ್ಳಿ, ಮಾತ್ಕೊಳ್ಳಲ್ಲ ಹಿಡಿಯಕ್ಕಿಲ್ಲ ನನಗೆ. ನೀವೇನಾರು ಅಂತ ಕಳಿಬೇಕಾರೆ ನೋಡು, ಜಾಸ್ತಿ ಮಾತಾಬೇಡಿ ನೀವು. ಅವನು ಮಗಳುವೆ ನೀವು ನನಗೆ ಉಲ್ಟಾ ಪಲ್ಟ ನ್ಯಾಯ ಮಾತಾಡಕ್ ಬರ್ಬೇಡಿ ನೀವು, ಸರಿಯಾ? ಇಲ್ಲಿ ಸುರ ಸರಿ ಹೆಂಗ್ ಮರುವದಿಯೇ ಹೆಂಗ್ ಇಳಿಸ್ತೀರಿ ಗೊತ್ತಿಲ್ಲ ನಿಮಗೆ. ಲೋಪರ್ ಮುಂಡೆರ ನಿಮ್ನ ನೀವು ಹೇಗೆ ಇಷ್ಟು ಬೆಂಕಿ ಕಂದರು. ಓ, ಕರ್ದೋಗೊಂಡೆ ಮನೆ ನೀವು. ಇನ್ನೊಂದು ಗಳಿಗೂ ನನ್ನ ಮನೆ ಒಳಗಿರ ಕೂಡ್ದು ನೋಡು. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಒಂಟೋಗ್ಬಿಟ್ರೆ ಬಚ್ಚಾವು. ಇಲ್ಲ ಅಂದ್ರೆ ಮಾತ್ರ ನನ್ನ ಗಂಡನಿಗೆ ನನ್ನ ಮಗನಿಗೆ ಎಲ್ರಿಗೂ ಹೇಳ್ಕೊಂಡು ನ್ಯಾಯಕ್ಕೆ ಸೇರಿಸಿ ಪಟೇಲಪ್ಪನ ಕೈಲಿ ಮೊಕ್ಕೆ ಚೀಮರಿ ಹಾಕ್ಸ್ನಿಲ್ಲ ಅಂದ್ರೆ ನನ್ನ ಹೆಸರು ಬುಂಡಮ್ಮ ಅಂತಾನೆ ತಿಳ್ಕೊಬೇಡಿ ನೀವು. ಏನ್ ಅನ್ಕೊಬಿಟ್ಟಿದ್ದೀರಿ? ಏನ್ ಮಾಡೋದು ಸಿಕ್ಕಾಕಳಕ್ಕಿಲ್ಲ ಅನ್ಕೊಬಿಟ್ಟಿದ್ದೀರಿ. ನಾನು ಹೊಟ್ಟೆ ಉರ್ಕ ಹೊಟ್ಟೆ ಉರ್ಕೊಂಡು ಎಷ್ಟೆಲ್ಲ ಮಾಡಿದೆ ನಿಮಗೆ. ನಿಯತ್ತಿಲ್ ನಾಯಿ ಮಾಡ್ಯಾರ, ನಿಯತ್ತಿಲ್ ಗುರ್ಸಟ್ಟಿರ, ನಿಯತೆ ಇಲ್ವಲ್ರಣ ನಿಮಗೆ, ನಿಯತೆ ಇಲ್ವಲ್ರನೆ. ಉದ್ದಾರ ಅದಿರ ನೀವು, ಉದ್ದಾರ ಅದಿರ ನೀವು. ಯಾಕೆ ಕುಟ್ಟೋಯ್ತಿದ್ದೀರಿ ಕಣ್ಣೆ ನೀವು, ಯಾಕೆ ಕುಟ್ಟೋಯ್ತಿದ್ದೀರಿ ತೊಡಗಾಲಿರ? ಓ ನಾನು ಅಯ್ಯೋ ಬುಡತ್ತಾಗ ನನ್ನ ತಮ್ಮನ ಮಗಳು ಮಾಡ್ಕೊಬಿಟ್ಟು ಬೆಣ್ಣನ್ ಭಾಳ ಹಾಳು ಮಾಡ್ಬಿಟ್ನ ಅಂತ ನಾನು ಎಷ್ಟು ದಿವಸ ಕಣ್ಣೀರು ಹಾಕೊಂಡಿದ್ದಾನು, ಎಷ್ಟು ದಿವಸ ಇದು ಮಾಡ್ಕೊಂಡು ಇವ ಸಮಾಧಾನ ಆಯ್ತು ಕಣ್ರಿ. ಕಡ್ದೋಗ್ರಿ, ಕಡ್ದೋಗಿ ಎತ್ಕೊಳ್ಳಿ ನಿಮ್ಮ ಪಾತ್ರೆ ಪಗಡವ ಏನು ಒಂದು ಗಳಿಗೂ ಇರ ಕುಡ್ದು ಹೋಗ್ಬೇಕು ನೀವು. ಹ್ಞೂ ಆಯ್ತು ಕಣತ್ಕೆ, ಆಯ್ತು. ಹ್ಞೂ ಬರ್ತೀನಿ ತಡೀರಿ. ನೀನೇ ಹೇಳಿದ್ರಲ್ಲ, ಇನ್ನೇನು ಹೋಯ್ತೀವಿ ಬಿಡಿ. ಕಡ್ದು ಮಾ ನಮ್ಮ ಮುಂಡ್ಯಾರ.
ಅತ್ತೆ ಅತ್ತೆ, ನಮ್ಮನ್ನ ಕಳಿಸ್ಬಿಟ್ರು ನಾವೆಲ್ಲತ್ತೆ ಹೋಗವ. ಅತ್ತೆ, ನಿಜಕ್ಕೂ ಅವನಿಗೂ ನಮಗೂ ಏನು ಸಂಬಂಧ ಇಲ್ಲ ಕಣತ್ತೆ. ಅವ್ವ, ಅಯ್ಯೋ, ನಿನ್ ಬಾಯಲ್ಲಿ ಮುನ್ನಾಕ ಇದೆ ಕವ, ಅತ್ತೆಗೆ ಕವ ಹೊಡೆದ್ಬಿಟ್ಟೆ.
ಮತ್ತೆ ಇನ್ನೇನೇ ಮಾಡ್ಬೇಕಾಗಿತ್ತು, ಇನ್ನೇನು ಮಾಡ್ಬೇಕಾಗಿತ್ತು? ಲೋಪರ್ ಮುಂಡೆ ಹೇಳಿದ್ರು ಒಳ್ಳೆ ಮಾತಲ್ಲಿ ಕೇಳಕ್ಕಿಲ್ವಲ್ನೇ. ನ್ಯಾಯಕ್ಕೆ ಸೇರ್ಸಳಂತೆ, ತೀರ್ಮಾನ ಸೇರ್ಸಳಂತೆ. ಅವಳು ಹೇಳ್ದಷ್ಟೇ ನಾವು ಕುಣಿಬೇಕಂತೆ. ಎಷ್ಟು ಮಟ್ಕದೆ ನೋಡು ತೊಡಗಾಲಿ. <laughs> ಈ ಕಾಳಿ ಎದ್ರಾಕಂಡ್ರೆ ಯಾವ ಥರ ಆಯ್ತದೆ ಅಂತ ಗೊತ್ತಾಗಬೇಕು ಅವಳಿಗೆ, ಗೊತ್ತಾಗಬೇಕಣ್ಣೆ. ನಾನು ಎದ್ರಾಕಂಡ್ರೆ ಹೆಂಗಾಯ್ತದೆ ಅನ್ನೋದನ್ನ ತಿಳ್ಕೊಬೇಕು ಅವಳು, ಗೊತ್ತಾಗಬೇಕು. <laughs> ಅದಕ್ಕೆ ಅವಳ ಕತೆ ಮುಗಿಸ್ಬಿಟ್ಟೆ.
ಹಾಂ, ಅತ್ತೆ ಅತ್ತೆ, ಇದೇನತ್ತೆ, ಏನು ಮಾಡಿದ್ರಿ?
ಅವ್ವ ಅವ್ವ, ಮೊದ್ಲು ಚಿಲ್ಕಾಕವ, ಯಾರು ಬಂದ್ಗಿನ್ಬಿಟ್ಟರು, ಯಾರು ಬಂದರು?
ಯಾರು ಬಂದರ್ನಿ? ಕದ ಹಾಕೊಂಡೆ ಬಂದಿನಿ ಸುಮ್ ಕುತ್ಕಣೆ, ಕದ ಹಾಕ ಬಂದಿನಿ ಕಣ.
ಅವ್ವ ಅವ್ವ, ಅತ್ತೆ ಸತ್ತೋಗಿದ್ದಾಳ ನೋಡು.
ಸಾಧ್ಯನೇ ಇಲ್ಲ ಕಣೆ, ಸಾಧ್ಯನೇ ಇಲ್ಲ ಅಲ್ಲಿ ಸತ್ತೋಗಕ್ಕೆ. ನೋಡು, ನಮ್ಮ ಗುಟ್ಟ ರಟ್ಟಾಗ್ದಂಗೆ ನಾವು ಹೆಂಗಿರ್ಬೇಕು ಹಂಗಿರೋದು, ಸರಿಯಾ? ಹ್ಞೂ ನಡೀರಿ, ಕರ್ಕಂದಿವಳ.
ಅವ್ವ, ಎಲ್ಲಿಗೆ?
ವಾಳಿ ಕರ್ಕ ನಡೀನಿ, ನಡಿ ನಡಿ, ನೆಲ ಬಗ್ಗೆದ.
ಅವ್ವ, ಯಾಕೆ ಜೀವಂತ ಊತಕಕ್ಕ?
<laughs> ಅಲ್ಲ ಕಣ್ಣೆ, ಇವಳು ಸಾಯಿಸೋದು ಬೇಡ. ಸಾಯಿಸಿರ್ತಾರೆ ನಾವು ಜೈಲ್ಗೆ ಹೋಗಕ್ಕಾಗದು. ಸಾಯಿಸೋದು ಹೆಂಗೆ ಹೋಗಕ್ಕದು? ಜೈಲ್ಗೆ ಹೋಗಿ ಮುದ್ದೆ ಮುರಿಯಕ್ಕೆ ನಂಗೆ ಆಸೆನೇ. ಇವಳನ್ನ ಹೆಂಗೆ ಇಡ್ಬೇಕು, ಎಲ್ಲಿ ಇಡ್ಬೇಕು ಅಲ್ಲಿ ಇಡದ. ನಡಿ. ದರದ್ರು ಮುಂಡೆ ಗುರ್ಸಟಿ ನಮಗೆ ಎಷ್ಟು ದಿವಸ ಬುದ್ಧಿ ಕಲ್ಸುದ್ಲಲ್ವಾ? ಇನ್ಮೇಲೆ ನಾವು ಕೊಟ್ಟಿದ್ದ ಅಂಬ್ಲಿ ಗಂಜಿ ಕುಡ್ಕೊಂಡು ಕಾಲ ಕಳಿಬೇಕು ಇವಳು. ಹಂಗೆ ಮಾಡದ.
ಅತ್ತೆ, ಇದೇನತ್ತೆ ಇಷ್ಟೊಂದು ಧೈರ್ಯ ನಿಮಗೆ?
18ನೇ ವಯಸ್ಸಿಗೆ ಇಬ್ಬರಲ್ಲಿ ಕೊಲೆ ಮಾಡ್ದವಳು ನಾನು, ಗೊತ್ತಾ?
ಆ, ಯಾರನ್ನ?
ಆ ಹೇಳ್ಕೊಡ್ತೀನಿ ಕಣಿಯ ನಿನಗೆ, ಒಲೆ ಸುಮ್ಮನೆ ಬಾಯಿ ಮುಚ್ಕೊಂಡು.
ಅತ್ತೆ, ಇದೇನಿದು, ನೀವು ರೌಡಿಯಾ?
ಅಯ್ಯೋ, ನಾನು ಸುದ್ದಿ ಬಂದವ್ರನ್ನ ಯಾರು ನಾನು ಹಂಗೆ ಬಿಟ್ಕೊಟ್ಟಿಲ್ಲ ಕತೆ. ನಡಿ ನಡಿ, ಹಿಡ್ಕೊ, ಬಾ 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 ಬಾ, ಎತ್ಕೊ ಹೋಗದ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಕೋಪ ತಿರ್ಬೇಕು ನಿಮ್ಗೂ, ನಂಗೆ ಗೊತ್ತು. ಗುಂಡಮ್ಮನ್ಗೂ ಅರ್ದಲ್ಲ ಬಡ್ದಲ್ಲ ಅಂತ ಅಂತ ಇದ್ದೀರಲ್ಲ. ನನ್ನ ಮಗಳನ್ನ ಹೆಂಗನೇ ಮಾಡಿದ್ರು? ಆ ಸೌಭಾಗ್ಯ ಗತ್ಕೆಟ್ ಮನೆಯಿಂದ ಬಂದೋಳ್ನ ರಾಣಿ ರಾಣಿ ಹೆಂಗ್ ನೋಡ್ಕೊತಾವಳು ಇವಳು. ನನ್ನ ಮಗಳು ಬಿಕಾರಿ ಹೆಂಗಿರ್ಬೇಕಾ? ಅದಕ್ಕೆ ಅವ್ರನ್ನ ಹೆಂಗೆ ಅದಾಕ್ಬೇಕು ಏನು ಎಂತ ಅಂತ ನಂಗೆ ಚಂದ ಗೊತ್ತು. ನಾನು ಇನ್ನೂ ಎಂತವಳು ಅಂತ ಗೊತ್ತಿಲ್ಲ ಅವ್ರಿಗೆ, ತೋರಿಸ್ತೀನಿ ಏನು ಅಂದ್ಬಿಟ್ಟು. ಸರಿ ಮತ್ತೆ ಹಂಗೆಯಾ ನೋಡಿ, ಮುಂದೆ ಮುಂದೆ ಅದೇ ಮಾರಿ ಹಬ್ಬ ತೋರಿಸ್ತೀನಿ ಹಂಗೆ ಅಂತ. ನಾನು ಏನು ಅಂತ ಇನ್ ಮುಂದೆ ಗೊತ್ತಾಯ್ತದೆ. ಸರಿರಾ, <laughs> ಬರೋಣ.
ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ. ಅಳಿಮಯ್ಯ, ಎತ್ತಾಕ ನಡಿ, ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು. ಇನ್ಮೇಲೆ ಇನ್ಮೇಲೆ ಕಾದದೆ ಮಗ, ನಿನ್ನಾಯ್ತು ನಿಂದು. ಆದೇ ವಾರಿಸ್ತಾರಿ ನೀನು, ಆ ಮನೆ ವಾರಿಸ್ತಾರಿ ಆದಂಗೆ ನೀನು ತಿಳ್ಕೊಬಿಡು.
ಅವ್ವ, ಏನವ ಹಂಗಂದ್ರೆ? ನಾನ ಮನೆ ರಾಣಿ ಅದ್ನ? ಏನವ ಹೇಳ್ತಾ ಇದ್ದಿ?
ನೋಡ್ ಇನ್ ಮುಂದಕ್ಕೆ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು ಇನ್ ಮುಂದಕ್ಕೆ ಗೊತ್ತಾಯ್ತದೆ. ಈಗ ಹೇಳ್ಬಿಟ್ರೆ ಅವ್ರ ಮುಂದಿನ ವಿಡಿಯೋ ನೋಡೋದು ಬೇಡವಾ? ನಡಿ ನಡಿ.
ಅವ್ವ, ನೀನು ಹೇಳೋದ್ ನೋಡ್ರೆ ನನ್ಗಂತೂ ಬಹಳ ಖುಷಿ ಆಯ್ತದೆ.
ಅತ್ತೆ, ಏನತ್ತೆ, ಏನು ಮಾಡಬೇಕು ಅನ್ಕೊಂಡಿದ್ದೀರತ್ತೆ?
ಅಳಿಮಯ್ಯ, ನೀನು ಸುಮ್ಮನೆ ಬಿಡು ನೀನು. ನಿನ್ಗೆ ಆಸ್ತಿ, ಬದುಕು, ಒಡವೆ, ವಸ್ತ್ರ ಎಲ್ಲ ಬೇಕು ತಾನೇ?
ಹ್ಞೂ, ಬೇಕು ಬೇಕು.
ಮತ್ತೆ ಎತ್ಕೊಳ್ಳೋಣ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.